ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಸರ್ಕಾರಿ ವಕೀಲರನ್ನ ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ 24%ವನ್ನ SC STಗೆ ಯಾವುದೇ ಗೊತ್ತಿಲ್ಲದೆ ಇವತ್ತು ಬಿಲ್ ಅಂದ್ರ ಒಂದು ಗೆಜೆಟ್ ಪಾಸ್ ಮಾಡ್ತಾರೆ ಸರ್ಕಾರ, ಇದೇ ಸರ್ಕಾರ. ಅಂದ್ರ ನಾವು ಇವತ್ತು ಸಂವಿಧಾನದಲ್ಲಿ ಹುಟ್ಟಿದೇವಲ್ಲ, ಸಂವಿಧಾನವನ್ನು ನಮಗೂ ಅನ್ವಯಿಸ್ಬೇಕಲ್ಲ ಅಂತ ನಮ್ಮ ಮಕ್ಕಳಿಗೂ ಅನ್ವಯಿಸ್ಬೇಕಲ್ಲ ಅನ್ನೋ ವಿಚಾರ ನಮ್ಮಲ್ಲಿ ಇರ್ಬೇಕು. 24% ಇವತ್ತು ಸರ್ಕಾರಿ ವಕೀಲರನ್ನ ಏನಾದ್ರು ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ ಅವ್ರಿಗೆ ಮೊದಲು SC ST ಕೋಟಾಗೆ 24% ತೆಗೆದು ಉಳಿದವ್ರಿಗೆ ಕೊಡ್ಬೇಕು. ಇದಕ್ಕೆ ಇಲ್ಲ ಅಂತ ಎಷ್ಟೋ ಬಿಲ್ಗಳು ಇವತ್ತು ಗೊತ್ತಿಲ್ಲ ಪಾಸ್ ಆಗದಾವ. ಸರ್ಕಾರ ಇವತ್ತಿಟ್ಟು ಹೋರಾಟ ಮಾಡೋದೈತಿ, ಇಷ್ಟೆಲ್ಲ ಸಮುದಾಯ ನಡೀತಾ ಇದ್ರು ಕೂಡ ಕಣ್ತೆರಿತಾ ಇಲ್ಲ ಸರ್ಕಾರ. ಅದರ ಜೊತೆಗೆ ಇವತ್ತು ಹೇಳಿ ನಮ್ಮ ಸುಭಾಷ್ ನಾಯಕ್ ಹೇಳಿ ಪರಮ ಪೂಜ್ಯರು ಯಾವ ರೀತಿ ಇವತ್ತು ನಮ್ಮ ದೇಶ 74 75ನೇ ವರ್ಷ ವಸಂತಗಳನ್ನ ಸ್ವಾತಂತ್ರ್ಯ ಸಿಕ್ಕ ನಾವು ಅನುಭವಿಸ್ತಾ ಇದ್ದೇವೆ. ಆದರೂ ನಾವು ನಮ್ಮ ಸಮಾಜವನ್ನ ಮುನ್ನಡೆಗೆ ತರಲಿಕ್ಕೆ ಈ ಪೂಜ್ಯರೇ ಬರಬೇಕಾಗಿತ್ತು ಅಂತಕ್ಕಂಥ ವಿಷಯವನ್ನು ನಾವು ತಮ್ಮೊಂದು ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಇವತ್ತು ನಮ್ಮ ಸಮಾಜದಿಂದ ಆಯ್ಕೆಯಾದಂಥ ಶಾಸಕರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಇನ್ನೂ ಹಲವಾರು ರಾಜಕೀಯ ಬಂಧುಗಳಿದ್ರು ಕೂಡ ನಮ್ಮ ಸಮಾಜವನ್ನ 2A ಮೀಸಲಾತಿಗೆ ಒಳಪಡಿಸಲಿಕ್ಕೆ ಆಗ್ತಾ ಇಲ್ಲ. ಆ ಸಮಾಜವನ್ನ ಎತ್ತಿ ಹಿಡಿಲಿಕ್ಕೆ ಇವತ್ತು ಪೂಜ್ಯರು ಹಗಲಿರುಳು ಇವತ್ತು ದಿನಕ್ಕೂ 1, 2, 3, 4 ಕಾರ್ಯಕ್ರಮಗಳನ್ನ ನಮ್ಮ ಸಮಾಜವನ್ನ ಉದ್ಧಾರ ಮಾಡಲಿಕ್ಕೆ, ಅದರ ಜೊತೆಗೆ 2A ಮೀಸಲಾತಿಯನ್ನು ನಮ್ಮ ಬರುವಂತ ದಿನಮಾನಗಳಲ್ಲಿ ಭವಿಷ್ಯದ ಮಕ್ಕಳಿಗಾಗಿ ಒಂದು ಏನಾದರೂ ಒಂದು ಕೊಡಬೇಕು ಕೊಡುಗೆಯನ್ನು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವ್ರಿಗೂ ಉಳಿದ ಪೂಜ್ಯರಂಗ ಅವ್ರಿಗೂ ಮಠದಾಗ ಎಲ್ಲ ವ್ಯವಸ್ಥೆ ಆದ್ರೆ ಇರ್ಬೋದಿತ್ತು. ಆದ್ರೆ ಅವರ ಅದನ್ನು ಯಾವುದೇ ಬೇಡ, ಸಮಾಜ ಸಲುವಾಗಿ ನಾನು, ನನಗಾಗಿ ಸಮಾಜ, ಸಮಾಜ ಏನು ಕೊಟ್ಟಿದೆ ಅದನ್ನ ಸಮಾಜದ ಋಣವನ್ನು ತೀರಿಸಬೇಕಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ನಮ್ಮ ಎದುರಿಗೆ
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀಕಾಂತ್ ನಾಯಕರ ಆದಿಯಾಗಿ ಎಲ್ಲ ನನ್ನ ಹಿರಿಯರಿಗೆ, ಈ ಸಭೆಯಲ್ಲಿ ಪಾಲ್ಗೊಂಡಂಥ ಯಾವತ್ತು ಪಂಚಮಸಾಲಿ ಸಮಾಜದ ಎಲ್ಲ ಯುವಕ ಮಿತ್ರರೇ, ಗುರು ಹಿರಿಯರೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.
ಈಗಾಗಲೇ ಕುರುಬ ವಕೀಲರು ಭಾಳ ಮಾರ್ಮಿಕವಾಗಿ ಭಾಳ ಸವಿಸ್ತರವಾಗಿ ಹೇಳಿದರು. ಯಾಕೆ ಈ ಹೋರಾಟವನ್ನು ಮಾಡ್ತಾರ. ಅಜ್ಜಾರ ಕಳೆದ 4 ವರ್ಷದ ಅವಿರತವಾಗಿ ವಿಶ್ರಾಂತಿ ಇಲ್ಲದೆ ಅವರು ಒಂದು ದೊಡ್ಡ ಹೋರಾಟವನ್ನು ನಾಂದಿ ಹಾಡಿದ್ದಾರೆ. ಅವ್ರ ಜೊತೆಗೆ ಇವತ್ತು ನಾವು ಸಂಪೂರ್ಣ ಸಮುದಾಯ ಅವ್ರ ಜೊತೆಗೆ ನಿಂತು ಇವತ್ತಿನ ಯಾವುದೇ ಒಂದು ಸರ್ಕಾರ ಇರಲಿ, ಸರ್ಕಾರ ಮಟ್ಟದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಸಿಗಬೇಕಾದಂಥ ಸೌಲಭ್ಯಗಳಿಗಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದರು. ಆ ನಿಟ್ಟಿನಲ್ಲಿ ಅವ್ರು ಮುಂಚೂಣಿಯಲ್ಲಿದ್ದಾರೆ. ಅವ್ರ ಜೊತೆಗೆ ಇವತ್ತು ನಾವು ಹುಕ್ಕೇರಿ ನಗರದಿಂದಾಗಲಿ, ಹುಕ್ಕೇರಿ ನಮ್ಮ ತಾಲೂಕಿನಿಂದಾಗಲಿ, ಅವರೆಲ್ಲ ಯಾವುದೇ ಹೋರಾಟದಲ್ಲಿ ಕೂಡ ಇವತ್ತು ವಿಜಯೇಂದ್ರ ಅವರೇ ಆಗಲಿ, ನಗರ ವ್ಯಾಪ್ತಿಯಲ್ಲಿ ನಾವೆಲ್ಲ ಸ್ವಾಮೀಜಿಯವರ ಪ್ರತಿಯೊಂದು ಹೋರಾಟದಲ್ಲೂ ಕೂಡ ಹೆಗಲಿಗೆ ಹೆಗಲಿಟ್ಟು ಯಾವುದೇ ಒಂದು ಇವತ್ತು ಸಮಾಜದ ಕಾರ್ಯ ಇರಲಿ, ಯಾವುದೇ ಒಂದು ಹಕ್ಕಿನ ಹಕ್ಕೊತ್ತಾಯದ ಹೋರಾಟ ಇರಲಿ, ಪ್ರತಿಯೊಂದರಲ್ಲೂ ನಾವು ತನುಮನದಿಂದ ಭಾಗವಹಿಸ್ತೀವಿ. ಈ ಒಂದು ಹೋರಾಟಕ್ಕೆ ಯಾವತ್ತೂ ನಾವು ಹೆಗಲು ಕೊಟ್ಟ ಹೆಗಲಾಗಿ ನಿಲ್ತೀವಿ ಅಂತ.
ನಾವೆಲ್ಲ ನೋಡಿದೆವು, 5ರಿಂದ 6 ಎಕರೆ 7 ಎಕರೆದವ್ರು ಇವತ್ತು ಜಾಸ್ತಿಗೆ ಬಂದೆವು. ಇನ್ನು ಕೆಲವು ಬರೋ ದಿವಸದೊಳಗೆ ಅದು ಕೂಡ ಇವತ್ತ ಗುಂಟೆ ಲೆಕ್ಕಕ್ಕೆ ಬರೋದಕ್ಕೇನು ಭಾಳ ದೂರ ಇಲ್ಲ. ಇವತ್ತು ನಾವು ಇವತ್ತು ಎಚ್ಚರ ಆಗ್ಬೇಕಾಗಿತ್ತು. ಪರಮ ಪೂಜ್ಯರು ನಮ್ಗೆಲ್ರಿಗೂ ಗೊತ್ತದ. ಇವತ್ತು ನನ್ನ ಅಂದಾಜಾಗ ಇವತ್ತು ಯಾವಾಗ ಅವ್ರನ್ನ ಅಲ್ಲೇ ನಮ್ಮ ಪೀಠಕ್ಕೆ ಅವ್ರನ್ನ ಏನು ಜಗದ್ಗುರುಗಳನ್ನಾಗಿ ಮಾಡಿದೇವಿ, ಅವತ್ತಿಂದ ಇವತ್ತಿನ ತನಕ ಇದೇ ಹೇಳ್ರಿ. ನಾವು ಪಾದಯಾತ್ರೆ ಮುಖಾಂತರ ನಮ್ಮನ್ನ ಎಚ್ಚರಿಸಿದಾರ. ಬೆಳಗಾವದೊಳಗೆ ಅಧಿವೇಶನದೊಳಗೆ 10-20 ಲಕ್ಷ ಗಂಟ್ಲೆ ಜನರನ್ನ ಕೂಡಿಸಿ ಮಾಡಿದಾರ. ಅದು ಕಾಂಗ್ರೆಸ್ ಇದ್ದಾಗೂ ಮಾಡಿದಾರು, BJP ಇದ್ದಾಗೂ ಮಾಡಿದಾರೆ. ಇವತ್ತು ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು. ಏನಿರೋರ ಅಧಿಕಾರದಾಗಿರ್ತಕ್ಕಂಥ ನಾವು ಪ್ರತಿಯೊಬ್ಬರು ಕೂಡ ನಾವು ಹೆಂಗೆ ಇರಬೇಕು, ಯಾವ್ಯಾವ ಕಾಲದಾಗ ಸಮಾಜ ದೊಡ್ಡದು, ಪಕ್ಷ ದೊಡ್ಡದು. ಪಕ್ಷವನ್ನ ಹುಟ್ಟಿಸಿದವ್ರು ಯಾರೇ ಇದ್ರ ಇದ ಸಮಾಜದವರಪ್ಪ. ಆ ಪಕ್ಷ ಹುಟ್ಟಿಸಿದವ್ರನ್ನೇ ನಾವು ಕೆಲಸ ಮಾಡಿದಾಗ ತಿರಸ್ಕಾರ ಯಾರು ಮಾಡೋರ? ಏನು ಬೇರೆ ಸಮಾಜದವ್ರು ಮಾಡ್ತಾರನ? ಯಾರು ಮಾಡಿದಿರಿ ಅವರ ಇವತ್ತು ತಿರಸ್ಕಾರ ಮಾಡ್ಬೇಕಾಕತಿ. ಇವತ್ತು ನಾವು ಯಾವ್ಯಾವ ಪಕ್ಷ ಇರೋನು ಅದಾರ ವಿಜಯ ರೋಜಿಯವರ ಕಾಂಗ್ರೆಸ್ ಆಗದೀವಿ, ಕಾಂಗ್ರೆಸ್ ಮಾಡೋದು ನಾವು ಬೇಡ ಅನ್ನಕತ್ತಿಲ್ಲ. ಇಲ್ಲಿ ಅನೇಕರು ಪ್ರಮುಖರು ಅದಾರ ಇವತ್ತು BJP ಒಳಗೆ ಅದಾರ. BJP ಮಾಡೋದು ನಮ್ಗೆ ಏನೇನೋ ಅಡ್ಡಿ ಇಲ್ಲ ಇದ್ರೊಳಗೆ. ಆ ಸಂದರ್ಭದೊಳಗೆ ನಮಗೆ ಏನೇನು ತಿಳಿತೈತಿ ಅದನ್ನ ನಾವು ಮಾಡೋಣ ಇವತ್ತು. ಆದ್ರೆ ಸಮಾಜಕ್ಕೆ ಅನ್ಯಾಯ ಆದಾಗ ಅಷ್ಟರು ಕೂಡ್ಕೊಂಡು ಒಂದ್ಸಲ ಇವ್ರಿಗೆ ವ್ಯವಸ್ಥಿತವಾದಂಥ ಒಂದು ಹೊಡೆತ ಕೊಟ್ರ ಹೌದಪ್ಪ ಈ ಸಮಾಜ ಎದ್ರ ನಮ್ ಗತಿ ಇಲ್ಲ ಅಂತ ಹೇಳಿ. ಒಂದೊಂದ್ಸಲ ಅಂದ್ರೆ ಅಟ್ಟು ಲಿಂಗಾಯತರು ಎಲ್ಲ ಒಂದು ಮನಸ್ಸು ಮಾಡ್ರ ಈ ರಾಜ್ಯ ಆಳವ್ರು ಬಹುತೇಕ ಲಿಂಗಾಯತರನ್ನ ಬಿಟ್ರೆ ಯಾರೂ ಆಳಕ್ ಶಕ್ಯ ಇಲ್ಲ. ನಮ್ಮ ಮೂರ್ಖತನಲ್ಲೇ ಇವತ್ತು ನಾವು ಬಿಟ್ಟು ಬಿಟ್ಟು ಕೊಡಾಕತ್ತೀವಿ ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ್ಕೊಂಡ ಸ್ಪಷ್ಟವಾಗಿ ಒಪ್ಕೋಬೇಕು. ಇವತ್ತು ಇದನ್ನ ಸರಿಯಾಗಿ ನಾವು ತಿಳುವಳಿಕೆ ಮಾಡ್ಕೊಂಡ್ರ, ಸರಿಯಾಗಿ ಅರ್ಥ ಮಾಡ್ಕೊಂಡ್ರ ಬರ್ತಕ್ಕಂಥ ದಿವಸ ಮೇಲೆ ಏನ್ ನಮ್ ಕೆಡಗಾಲ ಇಲ್ಲ ಇಲ್ಲ. ಇವತ್ತು ಅದ ಕಾಲು ಮಿಂಚಿಲ್ಲ. ಇವತ್ತ ಇವತ್ತು ಕೂಡ ನಾವೆಲ್ಲರೂ ಕೂಡ ಎಷ್ಟೋ ಕೆಲವು ಜನ ಪ್ರಮುಖರನ್ನ ಕರೆದಿರಿ, ಪ್ರಮುಖರು ಮಾಡೋದೈತಿ. ಅಜು ಕಲಾಟಿ ಅವರು ನೀನು ಹೆಂಗ ನನಗೆ ಕೇಳಕ್ ಸಿಕ್ಕಿತ್ತು. ಅಜಾರ್ ಇವತ್ತ ಅವ್ರಿಗೆ ಅಲ್ಲೇ ಪ್ರಸಾದಕ್ಕೆ ಕರ್ಕೊಂಡು ಹೊಂಟಿದೇವ್ರಿ ಅಂತ ಹೇಳಿ ಸುಮಾರು 50ರಿಂದ 60 ಟ್ರ್ಯಾಕ್ಟರ್ಗಳನ್ನ ಮುಖಾಂತರ ನಾವು ಮಾಡೋಣ ಅಂತ ಹೇಳಿ ನಮ್ಮ ತಾಲೂಕಿನಿಂದ ಸುಮಾರು ಒಂದು 100 ಟ್ರ್ಯಾಕ್ಟರ್ ನಾವು ಇಲ್ಲಿ ಅವ್ರ ಅಜು ಕಲಾಟಿ ಅವರನ್ನ ಅರ್ಧ ಮಾಡಾಕ್ತಾರೆ. ಇನ್ನೆಲ್ಲರೂ ಕೂಡ್ಕೊಂಡು ಒಂದು ಅರ್ಧಾರ ಗಾಡಿಗಳ ಟ್ರ್ಯಾಕ್ಟರ್ಗಳ ಮುಖಾಂತರ ಬರ್ತಕ್ಕಂಥವ್ರು ಕಡಿಮೆ. ಆದ್ರೆ ಹೆಣ್ಮಕ್ಳಿಗೆ ಅದೇನೇನು ಬರ್ತಕ್ಕಂಥ ವ್ಯವಸ್ಥೆಗಳನ್ನ ನಾವು ಅಲ್ಲೆಲ್ಲೇ ನಮ್ಮ ಗ್ರಾಮದೊಳಗೆ ಮಾಡಿ ಗಂಡು ಮಕ್ಕಳೆಲ್ಲರೂ ಕುಡ್ಕೊಂಡ ಟ್ರ್ಯಾಕ್ಟರ್ ಮುಖಾಂತರ ಟ್ರ್ಯಾಕ್ಟರ್ ಹೋಗುತ್ತೆ.